ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ದಾವಣಗೆರೆಯಲ್ಲಿ ಈ ಬಾರಿ MP candidate ಯಾರು? ಇದೊಂಥರ ನಿಜವಾಗ್ಲೂ ಅಚ್ಚರಿ ವಿಚಾರ ಕಾಂಗ್ರೆಸ್ಸಲ್ಲಿ. ಯಾಕೆಂದರೆ ಇದುವರೆಗೆ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಸಿಗುತ್ತೆ ಅಂತ ಬಹುತೇಕ ಎಲ್ಲರ ನಿರೀಕ್ಷೆ ಇತ್ತು. ಅದರಲ್ಲೂ ಅಹಿಂದ ಮತದಾರರೇನಿದ್ರು ಅವರೆಲ್ಲರೂ ಕೂಡ ವಿನಯ್ ಕುಮಾರ್ ಅವ್ರನ್ನ ಬೆಂಬಲಿಸಿ ಅವ್ರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಹೋರಾಟ ಮತ್ತು ಕನಸನ್ನು ಕಾಣ್ತಾ ಇದ್ರು. ಆದರೆ ಈಗ ಬರ್ತಾ ಇರ್ತಕ್ಕಂಥ ವಿಚಾರ ಏನಂದರೆ, ಟಿಕೆಟ್ ಫೈನಲೈಸ್ ಆಗಿದೆ, ಟಿಕೆಟ್ ಅನೌನ್ಸ್ ಆಗಿದೆ, ಹೆಸರನ್ನು ಬಿಡುಗಡೆ ಮಾಡಬೇಕಷ್ಟೇ ಆ ಹಂತಕ್ಕೆ ಬಂದು ತಲುಪಿದೆ. ಯಾರಿಗೆ ಟಿಕೆಟ್ ಸಿಕ್ಕಿದೆ? ಅಲ್ಲಿ ವಿನಯ್ ಕುಮಾರ್ ವರ್ಸಸ್ SS Mallikarjun ಅಂತ ನಡೀತಾ ಇತ್ತು. ಅವರು ವಿನಯ್ ಕುಮಾರ್ ಟಿಕೆಟ್ ತಪ್ಪಿಸಲೇಬೇಕು ಅಂತ ಮೊದಲಿಂದ ಕೂಡ ಹೋರಾಟವನ್ನು ಮಾಡ್ತಿದ್ರು. ಎಲ್ಲಿಂದನೋ ಬಂದು ಇಲ್ಲಿ ಯಾರು ಬ್ಯಾನರ್ ಕಟ್ಟಿರ್ತಾರೆ, ಯಾರು ಫ್ಲೆಕ್ಸ್ ಕಟ್ಟಿರ್ತಾರೆ, ಯಾರಿಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರ್ತಾರೆ, ಅವ್ರಿಗೆ ಮಾತ್ರ ನಾವು ಟಿಕೆಟ್ ಕೊಡೋದು, ಆ ಕಾರ್ಯಕರ್ತ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಿಸ್ತೀನಿ ನಾನು ಸರಿಯಾ ಅಂತ ಹೇಳ್ತಿರ್ತಾ ಇದ್ರು ಮಲ್ಲಿಕಾರ್ಜುನ್. ಹಾಗಾದ್ರೆ ಯಾವ ಸಾಮಾನ್ಯ ಕಾರ್ಯಕರ್ತನ ಟಿಕೆಟ್ ಕೊಡಿಸಿದ್ರು? ವಿನಯ್ ಕುಮಾರ್ ಕತೆ ಏನಾಯಿತು? ಯಾರಿಗೆ ಈ ಬಾರಿಯಲ್ಲಿ ಟಿಕೆಟ್ ಕನ್ಫರ್ಮ್ ಆಗಿದೆ? ಎಲ್ಲ ವಿಷಯವನ್ನು ನಾನು ನಿಮ್ಮ ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂತಂದರೆ ದಾವಣಗೆರೆಯಲ್ಲಿ SS Mallikarjun ಕುಟುಂಬ ಅಂದರೆ ಶಾಮನೂರು ಶಿವಶಂಕರಪ್ಪನ ಕುಟುಂಬ ಒಂದು ಹಿಡಿತವನ್ನು ಸಾಧಿಸಿದೆ. ಇಡೀ ದಾವಣಗೆರೆ ಒಳಗಡೆ ಕಾಂಗ್ರೆಸ್ ಅಂದರೆ ಶಿವಶಂಕರಪ್ಪ, ಶಾಮನೂರು ಶಿವಶಂಕರಪ್ಪ ಅಂದರೆ ಕಾಂಗ್ರೆಸ್ ಅನ್ನೋ ಸ್ಥಿತಿಯಲ್ಲಿ ಇದೆ. ಆ ಮಟ್ಟಕ್ಕೆ ತನ್ನ ಹಿಡಿತವನ್ನು, ಬಿಗಿ ಹಿಡಿತವನ್ನು ಸಾಧಿಸಿ ಅದರೊಳಗಡೆ ತಮ್ಮ ಕಪಿಮುಷ್ಟಿ ಒಳಗಡೆ ಇಡೀ ಜಿಲ್ಲೆಯನ್ನು ಕೌಚಾಕೊಂಡಿದ್ದಂಥ ಸಂದರ್ಭದಲ್ಲಿ ವಿನಯ್ ಕುಮಾರ್ ಅಂತ ಹುಡುಗನ ಎಂಟ್ರಿ ಆಗುತ್ತೆ. ಆ ಹುಡುಗ ಇಡೀ ಜಿಲ್ಲೆಯನ್ನು ಸುತ್ತಾರೆ. ಸುತ್ತಿ ಅಹಿಂದ ವೋಟರ್ಸ್ ಯಾರಿದ್ರು ಎಲ್ಲರನ್ನೂ ಒಂದು ಕಡೆ ಸಂಘಟನೆ ಮಾಡ್ತಾರೆ. ಈ ಒಂದು ಕುಟುಂಬದ ಕೈಯಲ್ಲಿರ್ತಕ್ಕಂಥ ಆ ಒಂದು ಇದನ್ನ ಕಿತ್ತು ಜನರಿಗೆ ಹಂಚುವ ಹಂತಕ್ಕೆ ನಾನು ಬರ್ತಾ ಇದ್ದೇನೆ. ಪ್ರತಿ ಮನೆಗೆ ಅಧಿಕಾರ ಬರಬೇಕು, ಪ್ರತಿಯೊಬ್ಬರಿಗೆ ಅಧಿಕಾರ ಸಿಗಬೇಕು, ಪ್ರತಿ ಕಾರ್ಯಕರ್ತರಿಗೆ ಅಧಿಕಾರ ಸಿಗಬೇಕು ಅನ್ನೋದು ವಿನಯ್ ಕುಮಾರ್ ಅವರ ಆಸೆ ಆಗಿರುತ್ತೆ. ಆ ಕಾರಣಕ್ಕೆ ಅವರು ಹೋರಾಟವನ್ನು ಮಾಡ್ತಾರೆ. ಪ್ರತಿ ಹಳ್ಳಿ ಹಳ್ಳಿಗೆ ಹೋಗ್ತಾರೆ, ಪ್ರತಿ ಹಳ್ಳಿಯನ್ನು ತಿರುಗ್ತಾರೆ. ಜಾತಿವಾದಿಗಳ ಕೈಯಿಂದ ಅದನ್ನು ವಿಮುಖಗೊಳಿಸೋಣ ಅಂತ ಹೇಳ್ತಾರೆ. ಆದರೆ ಈಗ ಅಂತಿಮವಾಗಿ ಟಿಕೆಟ್ ಅನೌನ್ಸ್ ಆಗ್ಲಿಕ್ಕೆ ಬಂದಿದೆ. ಈಗ ನೋಡಿದರೆ ಟಿಕೆಟ್ ಬಹುತೇಕ ಅಲ್ಲ, 99 point something percent seat ಬಂದು ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಅನೌನ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಅವರ ಪ್ರಭಾ ಮಲ್ಲಿಕಾರ್ಜುನ್ ಅವರೇ ದಾವಣಗೆರೆಯಿಂದ ಕಾಂಗ್ರೆಸ್ ಕ್ಯಾಂಡಿಡೇಟ್ ಫಿಕ್ಸ್ ಅಂತ ಹೇಳಲಾಗ್ತದೆ. ಫಿಕ್ಸ್ ಆಗಿದೆ ಆಲ್ರೆಡಿ. ಅದನ್ನು ಅಫಿಷಿಯಲಿ ಅನೌನ್ಸ್ ಮಾಡಬೇಕಷ್ಟೇ, ಉಳಿದದ್ದೆಲ್ಲ ಮುಗಿದೋಗಿದೆ. ಅಫಿಷಿಯಲಿ ಒಂದು ಅನೌನ್ಸ್ಮೆಂಟ್ ಇದೆ, ಆ ಒಂದು ಅನೌನ್ಸ್ ಮಾಡಿದರೆ ಮುಗೀತು. ವಿನಯ್ ಕುಮಾರ್ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೈ ತಪ್ಪೋತು ಬಹುತೇಕ ಫಿಕ್ಸ್ ಆಗಿದೆ.
ಈಗ ವಿನಯ್ ಕುಮಾರ್ ಏನು ಮಾಡ್ತಾರೆ? ಯಾಕೆಂದರೆ ಪ್ರಭಾ ಮಲ್ಲಿಕಾರ್ಜುನ್ ಕೂಡ ಇದು ನಾವು ಆ ಒಂದು ಫ್ಯಾಮಿಲಿಯನ್ನು ಹೊರತುಪಡಿಸಿ, ಏನು ಮಲ್ಲಿಕಾರ್ಜುನ ಹೆಂಡತಿ ಅಥವಾ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಅನ್ನೋದನ್ನ ಹೊರತುಪಡಿಸಿ ನಾವು ಅವ್ರನ್ನ ಬಿಟ್ಟು, ಅದನ್ನ ಬಿಟ್ಟು ನಾವು ಪ್ರಭಾ ಮಲ್ಲಿಕಾರ್ಜುನ್ ಅವ್ರನ್ನ ಒಬ್ಬ ಕ್ಯಾಂಡಿಡೇಟ್ ಆಗಿ ನೋಡೋದಾದರೆ, no doubt she is good. ಯಾಕೆಂತಂದರೆ ಅವರು ನಿಜವಾಗ್ಲೂ ಹೋರಾಟಗಾರ್ತಿ, ಜೊತೆಗೆ ಆ ಒಂದು ದಾವಣಗೆರೆಯಲ್ಲಿ ಒಂದು ಒಳ್ಳೆ ಸಂಘಟಕಿ, ಅತ್ಯುತ್ತಮವಾಗಿ ಸಂಘಟನೆಯನ್ನು ಮಾಡ್ತಿದ್ದಾರೆ. ಜೊತೆಗೆ ಮತ್ತೊಂದೇನಂತಂದರೆ, ಒಂದು ಟ್ರಸ್ಟ್, SS ಅನ್ನೋ ಒಂದು ಟ್ರಸ್ಟ್ ಮಾಡ್ಕೊಂಡು ಆ ಟ್ರಸ್ಟ್ ಮುಖಾಂತರ ಹಲವಾರು ವಿದ್ಯಾರ್ಥಿಗಳಿಗೆ, ಹಲವಾರು ಜನರಿಗೆ ಸಹಾಯ ಸಹಕಾರವನ್ನು ನೀಡ್ತಾ ಬರ್ತಿದ್ದಾರೆ ಪ್ರಭಾ ಮಲ್ಲಿಕಾರ್ಜುನ್. ಈ ವ್ಯಕ್ತಿಯಾಗಿ ಸೋ ಗುಡ್, ಬಟ್ ಹೇಗೆಂದರೆ ಅಪ್ಪ ನೋಡಿದರೆ MLA, ಮಗ ನೋಡಿದರೆ ಮಂತ್ರಿ, ಈಗ ಸೊಸೆ ನೋಡಿದರೆ MP candidate. ಇದು ನಿಜವಾಗ್ಲೂ ಒಂದು ರೀತಿ ಅಸಹ್ಯ ಅಲ್ವಾ? ಇಡೀ ಇದ್ದಂಥ ಬಂದಂಥ ಎಲ್ಲ ಅಧಿಕಾರವನ್ನು ಒಂದೇ ಫ್ಯಾಮಿಲಿಗೆ ಕೊಡೋದಾದ್ರೆ, ವಿನಯ್ ಕುಮಾರ್ನಂಥ ಕಾರ್ಯಕರ್ತರು, ವಿನಯ್ ಕುಮಾರ್ ರೀತಿ ಹೋರಾಟವನ್ನು ಮಾಡ್ತಕ್ಕಂಥ, ಒಂದು ಜೀರೋಯಿಂದ ಬೆಳೆದಂಥವ್ರು ಇಲ್ಲಿ ರಾಜಕಾರಣವನ್ನು ಮಾಡೋದು ಹೇಗೆ? ಯಾವ ರೀತಿಯಲ್ಲಿ ಇವರಿಗೆ ನೀವು ಉತ್ತರವನ್ನು ಕೊಡ್ತೀರಾ? ಯಾವ ರೀತಿಯಲ್ಲಿ ನೀವು ಸಾಮಾಜಿಕ ನ್ಯಾಯವನ್ನು ಕೊಡ್ತೀರಾ? ಸಾಮಾಜಿಕ ನ್ಯಾಯದ ವಿಚಾರಕ್ಕೆ ಬಂದರೆ ಆ ಒಂದು ದಾವಣಗೆರೆಯಲ್ಲಿ 10 ಲಕ್ಷ ಅಹಿಂದ ಮತಗಳಿವೆ. 10 ಲಕ್ಷ ಅಹಿಂದ ಮತ ಇರ್ತಕ್ಕಂಥ ಕ್ಷೇತ್ರದಲ್ಲಿ ನೀವು ಒಬ್ಬ ಅಹಿಂದ ಕ್ಯಾಂಡಿಡೇಟ್ನಾಗ ಅಭ್ಯರ್ಥಿ ಮಾಡಲಿಕ್ಕಾಗಲಿಲ್ಲ ಅಂದರೆ ಸಿದ್ದರಾಮಯ್ಯನವರು ಯಾವ ರೀತಿ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಾರೆ? ಯಾವ ಸಾಮಾಜಿಕ ನ್ಯಾಯವನ್ನು ಕುರಿತು ಮಾತನಾಡ್ತಾರೆ? ಹೇಗೆ ನೀವು ಸಾಮಾಜಿಕ ನ್ಯಾಯದಲ್ಲಿ ಅಹಿಂದ ವೋಟರ್ಸ್ ಹತ್ರ ಹೋಗಿ ಓಟನ್ನ ಕೇಳ್ತೀರಾ? ಮಾತೆತ್ತಿದ್ರೆ ಜಾತಿ ಗಣತಿಯನ್ನು ಮಾಡ್ತೀರಾ, ಲಿಂಗಾಯತರು, ಒಕ್ಕಲಿಗರು ಕಡಿಮೆ ಇದ್ದಾರೆ, ಅಹಿಂದ ವೋಟರ್ಸ್ ಜಾಸ್ತಿ ಇದ್ದಾರೆ ಅಂತ ಹೇಳ್ತೀರಾ. ಆದರೆ ಇಲ್ಲಿ ನೀವು ಕೊಡ್ಬೇಕು, ಎಲ್ಲಿ ಸಾಮಾಜಿಕ ನ್ಯಾಯ ಕೊಡಬೇಕು ಅಲ್ಲೇ ಸಾಮಾಜಿಕ ನ್ಯಾಯವನ್ನು ನೀವು ಕೊಡ್ತಾ ಇಲ್ಲ. ಒಟ್ಟಾರೆಯಾಗಿ ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಮತ್ತು ಡಾಕ್ಟರ್ ರವಿ ಇಬ್ಬರು ಕೂಡ ವೈದ್ಯರೇ. ಇವರು ಎದುರು ಬದುರಾಗೋದು ಬಹುತೇಕ ನಿಶ್ಚಿತ ಆಗಿದೆ. BJPಯಲ್ಲಿ ಕೂಡ ಈ ಬಾರಿ ಸಿದ್ದೇಶ್ ಅವರಿಗೆ ಬಿ ಫಾರ್ಮ್ ಕೊಡ್ತಾ ಇಲ್ಲ, ಬದಲಾಗಿ ಅಲ್ಲಿ ಡಾಕ್ಟರ್ ರವಿ ಅವರಿಗೆ ಫಿಕ್ಸ್ ಆಗಿದೆ ಬಿ ಫಾರ್ಮ್ ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿ ಇಲ್ಲೂ ಕೂಡ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಬಿ ಫಾರ್ಮ್ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ವಿನಯ್ ಕುಮಾರ್ ಅವ್ರ ಕಥೆ ಏನು? ವಿನಯ್ ಕುಮಾರ್ ಬಂಡಾಯವನ್ನು ಹೇಳ್ತಾರಾ ಅಥವಾ ಇಂಡಿಪೆಂಡೆಂಟ್ ಆಗಿ ನಿಲ್ತಾರಾ? ಇನ್ ಕೇಸ್ ವಿನಯ್ ಕುಮಾರ್ ಇಂಡಿಪೆಂಡೆಂಟ್ ಆಗಿ ನಿಂತರೆ, ಸ್ವತಂತ್ರ ಅಭ್ಯರ್ಥಿಗೆ ಸ್ಪರ್ಧಿಸಿದ್ರೆ ಗೆಲುವು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ, ಇವರಿಬ್ಬರು ಲಿಂಗಾಯತರು ಮತ್ತು ಬೈಫರ್ಕೇಟ್ ಆಗಿ ಅಹಿಂದ ಮತಗಳು ಒಂದು ಸೈಡ್ ಆದರೆ ಅಹಿಂದ ಕ್ಯಾಂಡಿಡೇಟ್ ಸುಲಭವಾಗಿ ಅಲ್ಲಿ ಗೆದ್ದೋಗ್ಬೋದು. ಹಾಗಾಗಿ ವಿನಯ್ ಕುಮಾರ್ ಅವರು ಕೂಡ ಅಲ್ಲಿ ಇಂಡಿಪೆಂಡೆಂಟ್ ಆಗ್ತಕ್ಕಂಥ ಬಹುತೇಕ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳೆಲ್ಲವೂ ಅಫಿಷಿಯಲ್ ಆಗಿ ಅನೌನ್ಸ್ ಆಗುತ್ತೆ. ಇನ್ನು ನಾಳೆ ಅಥವಾ ನಾಡೋದ್ರಲ್ಲಿ ಅಫಿಷಿಯಲಿ ಅನೌನ್ಸ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ಅನಂತರ ವಿನಯ್ ಕುಮಾರ್ ಅವರ ಸ್ಟೆಪ್ ಏನಾಗಿರುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.